ನಲವತ್ತು ವರ್ಷ ಮೇಲ್ಪಟ್ಟವರಾಗಿದ್ರೆ ನಿಮಗೆ ಸಂಧಿವಾತ ಈಗಾಗಲೇ ಏನು ಶುರು ಆಗಿರುವ ಸಾಧ್ಯತೆಗಳಿವೆ. ಆದರೆ ಅದು ನಿಮಗೆ ಗೊತ್ತಾಗಿರೋಲ್ಲ, ಅಂದರೆ ಅದರದ್ದು ಸಿಂಪ್ಟಮ್ಸ್ ಏನಿದೆ, ಲಕ್ಷಣಗಳು ನಿಮಗೆ ಕಾಣಿಸ್ಕೊಳ್ತಾ ಇರಲ್ಲ. ಅದರಿಂದಾಗಿ ನೀವೀಗೇನಾದರೂ ಮೂವತ್ತು ವರ್ಷದ ಮೂವತ್ತು ದಶಕದಲ್ಲಿದ್ದೀರಾ ಅಂದರೆ ನೀವು ಈ ಮುನ್ನೆಚ್ಚರಿಕೆಯನ್ನು ತಗೊಳ್ಳೋದ್ರಿಂದ ಈ ಸಂಧಿವಾತ, ಆರ್ಥ್ರೈಟಿಸ್ ಏನಿದೆ ಅದನ್ನು ನೀವು ತಡೆಗಟ್ಟಲು ಸಾಧ್ಯ ಇದೆ. ಯಾಕೆಂದರೆ ಒಮ್ಮೆ ಈ ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಈ ಸಂಧಿವಾತ ಏನಾದರೂ ಸ್ಟಾರ್ಟ್ ಆದರೆ ಅದನ್ನು ನಿಲ್ಲಿಸೋಕೆ ಸಾಧ್ಯ ಇಲ್ಲ. ಅದನ್ನು ಅದರ ಹಂತವನ್ನು ನಾವು ಸ್ವಲ್ಪ ಲೇಟಾಗಿ ಪ್ರೋಗ್ರೆಸ್ ಮಾಡುವ ಹಾಗೆ ನೋಡ್ಕೊಳ್ಬೋದು, ಅಥವಾ ನೋವನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು, ಅಂದರೆ ಸಿಂಪ್ಟಮ್ಯಾಟಿಕ್ ರಿಲೀಫ್ ಕೊಡ್ಬೋದು. ಆದರೆ ಯಾವಾಗ ಇದು ಒಮ್ಮೆ ಸ್ಟಾರ್ಟ್ ಆದರೆ ಅದನ್ನು ನಿಲ್ಲಿಸೋಕೆ ಸಾಧ್ಯವಿಲ್ಲ. ಆದ್ರಿಂದಾಗಿ ಇದಕ್ಕೆ ಮುನ್ನೆಚ್ಚರಿಕೆಯನ್ನು ನೀವು ಮೊದಲೇ ತಗೊಳ್ಬೇಕಾಗತ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಈ ಸಂಧಿವಾತವನ್ನು ಹೇಗೆ ತಡೆಗಟ್ಟಬಹುದು ಮತ್ತು ಇದರ ಪ್ರಾರಂಭಿಕ ಲಕ್ಷಣಗಳು ಹೇಗಿರುತ್ತೆ.
ಸಂಪೂರ್ಣವಾದ ವಿಡಿಯೋ ನೋಡಲು ಕೆಳಗಿನ ಲಿಂಕ್ ಕ್ಲಿಕ್ ಮಾಡಿ.